ರಾಜ್ಯದಲ್ಲಿ ರೈತರ ಕುರಿತಂತೆ ಸಚಿವ ಶಿವಾನಂದ ಪಾಟೀಲ್ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವರ ಕಚೇರಿಗೆ ಬೀಗ ಜಡಿದು ರೈತರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಕ್ಕರೆ ಸಂಸ್ಥೆ ಸಿಬ್ಬಂದಿ ಹಾಗೂ ರೈತರ ಮಧ್ಯೆ ಸಂದರ್ಭದಲ್ಲಿ ವಾಗ್ವಾದ ಕೂಡ ನಡೆದಿದೆ. ಗಣೇಶಪುರದ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆಯಲ್ಲಿರುವಂತಹ ಕಚೇರಿಗೆ ಬೀಗ ಜಡಿದು ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬೆಳಗಾವಿ ನಗರದ ಗಣೇಶಪುರದ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆಯಲ್ಲಿ ಆಗಿರುವಂತಹ ಅವಘಡ ಇದು. ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ಘೋಷಣೆ ಕೂಗಿ ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ವೇಳೆ ಸಕ್ಕರೆ ಸಂಸ್ಥೆ ಸಿಬ್ಬಂದಿ ಹಾಗೂ ರೈತರ ಮಧ್ಯೆ ವಾಗ್ವಾದ ನಡೆದಿದೆ. ವಾದ ವಿವಾದದ ಮಟ್ಟಕ್ಕೂ ಹೋಗಿದೆ. ರೈತರ ದಿಢೀರ್ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಪೊಲೀಸರು ಬಿಗಿ ಭದ್ರತೆಯನ್ನು ಒದಗಿಸಿದ್ದಾರೆ. ರೈತರನ್ನ ಎಳೆದಾಡ್ತಿರುವಂತಹ ದೃಶ್ಯವನ್ನು ನೀವು ಸಂದರ್ಭದಲ್ಲಿ ಗಮನಿಸಬಹುದು. ರೈತರು ಬರ ಬರೋದನ್ನೇ ಕಾಯ್ತಾರೆ ಅಂತ ಹೇಳಿ ವಿವಾದಾತ್ಮಕ ಹೇಳಿಕೆಯನ್ನ ಸಚಿವ ಶಿವಾನಂದ ಪಾಟೀಲ್ ನೀಡಿರ್ತಾರೆ. ಈ ಹಿಂದೆ ಕೂಡ ರೈತರ ಆತ್ಮಹತ್ಯೆಯ ಕಾರಣವನ್ನ ವಿಶ್ಲೇಷಿಸ್ತಾ ಇದ್ದಂತಹ ಸಚಿವರು ಪರಿಹಾರವನ್ನ ಗಮನಿಸಿ ಆತ್ಮಹತ್ಯೆ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನುವಂತಹ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ನೋಡಿ, ಇಂಥ ಹೇಳಿಕೆಗೆ ಸಂಬಂಧಪಟ್ಟಂತೆ ರಾಜ್ಯದ ರೈತರು ಎಷ್ಟರ ಮಟ್ಟಿಗೆ ಕೆಂಡಾಮಂಡಲರಾಗಿದ್ದಾರೆ ಅನ್ನೋದನ್ನ ಗಮನಿಸಬಹುದು. ಆಗಾಗ ಸಚಿವರು ಈ ರೀತಿ ಹೇಳಿಕೆಯನ್ನ ಕೊಡೋದು, ನಂತರ ಅದನ್ನ ಸಮರ್ಥಿಸಿಕೊಳ್ಳೋದು ಇದು ಸಲ್ಲದು. ರೈತರು ಅಂದ್ರೆ ದೇಶದ ಬೆನ್ನೆಲುಬು. ರೈತರು ಒಂದು ಗಂಟೆ ಅಥವಾ ಒಂದು ದಿವಸ ತಮ್ಮದಿದು ಕೆಲಸ ಅಲ್ಲ ಅಂತ ನಿಜಕ್ಕೂ ಕೈ ಬಿಟ್ಟು ಕೂತ್ರೆ ಇಡೀ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಯಾಕಂತ ಹೇಳಿದ್ರೆ ರೈತರು ಬೆಳೆ ಬೆಳೆದ್ರೇನೆ ಪ್ರತಿಯೊಬ್ಬ ಮನುಷ್ಯ ಕೂಡ ಆರೋಗ್ಯಯುತ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ. ಇಂಥ ಸಂದರ್ಭದಲ್ಲಿ ಸಚಿವ ಶಿವಾನಂದ ಪಾಟೀಲ್ ಅವರ ಹೇಳಿಕೆಗೆ ಆಕ್ರೋಶ ಅನ್ನೋದು ರೈತ ಸಮುದಾಯದಲ್ಲಿ ಹೆಚ್ಚಾಗಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಚಿವ ಶಿವಾನಂದ ಪಾಟೀಲ್ ಅವರು ಈ ಬರ ಬರುವುದನ್ನೇ ರೈತರು ಕಾಯ್ತಾ ಕೂತ್ಕೊಂಡಿರ್ತಾರೆ ಪರಿಹಾರದ ಮೊತ್ತಕ್ಕಾಗಿ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬೆಳಗಾವಿ ನಗರದ ಗಣೇಶಪುರದಲ್ಲಿರುವಂತಹ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆಯಲ್ಲಿ ಸಚಿವರ ಕಚೇರಿಗೆ ಬೀಗ ಜಡಿಯುವ ಮೂಲಕ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸಕ್ಕರೆ ಸಂಸ್ಥೆಯ ಸಿಬ್ಬಂದಿ ಹಾಗೂ ರೈತರ ಮಧ್ಯೆ ವಾಗ್ವಾದ ನಡೆದಿದೆ. ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ ಅಂತ ಗೊತ್ತಾದ ಸಂದರ್ಭದಲ್ಲಿ ಪೊಲೀಸರು ಹಲವು ರೈತರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಪರಿಸ್ಥಿತಿಯನ್ನು ತಿಳಿಗೊಳಿಸುವಂತಹ ಎಲ್ಲಾ ಪ್ರಯತ್ನವನ್ನ ಮಾಡಿದ್ದಾರೆ, ಅದು ಸಾಧ್ಯವಾಗಿಲ್ಲ. ಹಾಗಾಗಿ ರೈತರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಶಿವಾನಂದ ಪಾಟೀಲ್ ಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಶಿವಾನಂದ ಪಾಟೀಲ್ ಮಂತ್ರಿಗೆ ಸತ್ರ. ಶಿವಾನಂದ ಪಾಟೀಲ್ ಮಂತ್ರಿ ಸತ್ರ. ಶಿವಾನಂದ ಪಾಟೀಲ್ ಮಂತ್ರಿ ಸತ್ರ. ಶಿವಾನಂದ ಪಾಟೀಲ್ ಮಂತ್ರಿ ಸತ್ರ.
ರೈತರ ಪಾಲಿಗೆ ಸರ್ಕಾರ ಸಾಹಿತ್ಯಕ್ಕೋ ರೈತ ವಿರೋಧಿ ಮಂತ್ರಿಗೆ.
ಪೈಲ ನಿಮ್ಗೂ ಹೇಳಿ ಸರ್, ನಿಮ್ದು ದುಡ್ಡು ಏನ್ರಿ ಹೇಳಿ, ನಮ್ ನಿಮ್ದು ದುಡ್ಡು ಏನ್ರಿ ಹೇಳಿ ಪೈಲ, ನಿಮ್ದು ದುಡ್ಡು ಏನು ಪೈಲ ಹೇಳಿ.
ನಮ್ ನಮಗೆ ನಮಗೆ ನೋವಾಗಿದೆ, ಅದಕ್ಕೆ ನೀವು ನಾವು ನೀವು ನಮಗೆ ನೋವಾಗಿದೆ, ಅದ್ರ ಬಗ್ಗೆ ನೀವು ಯಾಕೆ ಪ್ರತಿಕ್ರಿಯೆ ಮಾಡ್ತೀರಾ?
ನಮ್ ನಮ್ ಪರವಾಗಿ ಬಂದಿದ್ರಿ. ನಾವು ನೀವು ಯಾಕೆ ಕೆಲಸ ಮಾಡ್ರಿ?
ಹೇಳ್ರಿ, ಯಾವಾಗಾರ ಬರಗಾಲ ಸಂಬಂಧ ರೈತರ ಆತ್ಮಹತ್ಯೆ ಮಾಡಿ ನೋಡ್ರಿ ಸರ್.
ನಾವ್ ನಾವ್ ಕೆಲಸ ಮಾಡ್ರಿ ನಾವು.
ಬರಗಾಲ ಬರ್ಲತ್ ಕಾಯ್ತು ನಾವು. ನೀವ್ ಹೇಳ್ರಿ, ಬರಗಾಲ ಬರ್ಲತ್ ಕಾಯ್ತು.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ಬಾಳಪ್ಪ, ರೈತರು ಕಚೇರಿಗೆ ಯಾವಾಗ ಬಂದ್ರು, ಯಾವಾಗ ಬೀಗ ಜಡಿದ್ರು, ರೈತರ ಅಭಿಪ್ರಾಯ ಏನು ಏನು ಅಂತ ಹೇಳ್ಕೊಂಡ್ರು, ಮತ್ತೆ ಅಲ್ಲಿ ವಾಗ್ವಾದ ಯಾಕೆ ನಡೀತು ಅಂತ?
ಎಸ್ ದಿವ್ಯಾ, ಏನಂದ್ರೆ ಬೆಳಗಾವಿ ಜಿಲ್ಲೆಯ ನಿಜಲಿಂಗಪ್ಪ ಕಾರ್ಖಾನೆಯಲ್ಲಿ ರೈತರು ಒಂದು ಹೋರಾಟವನ್ನು ಮುಂದುವರಿಸಿದ್ದಾರೆ. ಯಾಕಂದ್ರೆ ಶಿವಾನಂದ ಪಾಟೀಲ್ ಅವರು ಒಂದು ರೈತರಿಗೆ ಅವಮಾನ ಆಗುವಂತ ಹೇಳಿಕೆಯನ್ನು ನೀಡಿದ್ದಾರೆ. ಅದರ ಸಂಬಂಧಪಟ್ಟಂತೆ ಏನು ರೈತರು ಆಕ್ರೋಶಗೊಂಡು ಏನು ಕನ್ನಡ ಪ ಏನು ಕರ್ನಾಟಕ ರೈತ ಸಂಘ ಹಸಿರು ಸೇನೆ ಏನಿದೆಯಲ್ಲ, ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು ಮತ್ತು ಅಲ್ಲಿ ಸಂಘಟನೆ ಕಾರ್ಯಕರ್ತರು ಎಲ್ಲರೂ ಸೇರಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದ್ದಾರೆ. ಈಗಾಗಲೇ ಪೊಲೀಸರು ಅವರನ್ನು ತಡೆಯುವಂತ ಕೆಲಸ ಮಾಡಿದ್ದಾರೆ. ತಡೆದ ಅವಾಗ ಕೂಡ ಬೀಗ ಜಡಿದು ಪ್ರತಿಭಟನೆಗೆ ಮುಂದುವರೆದಿದ್ದಾರೆ ಅಂತ ಹೇಳ್ಬೋದು ದಿವ್ಯಾ.
ರೈತರನ್ನೇನಾದ್ರೂ ವಶಕ್ಕೆ ಪಡ್ಕೊಂಡ್ರ ಬಾಳಪ್ಪ ಈ ಸಂದರ್ಭದಲ್ಲಿ ಪೊಲೀಸ್ನವರು?
ಎಸ್, ರೈತರಿಗೆ ಮತ್ತು ಪೊಲೀಸರಿಗೆ ವಾಗ್ವಾದ ನಡೆದಾಗ ರೈತರನ್ನು ಏನು ಪೊಲೀಸರು ವಶಕ್ಕೆ ಪಡಿಸಿಕೊಂಡು ತಮ್ಮ ವ್ಯಾನಿನಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ದಿವ್ಯಾ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಏನು ಇನ್ನು ಕೆಲವು ಸಾಕಷ್ಟು ರೈತರು ಜಿಲ್ಲೆಯಲ್ಲಿ ಹೋರಾಟವನ್ನು ಮುಂದುವರಿಸಿದ್ದಾರೆ. ಯಾ ಎಲ್ಲಾ ಕಡೆ ರೈತರಿಗೆ ಅವಮಾನವಾಗಿದೆ. ಈ ಅವಮಾನವನ್ನು ಸಚಿವರು ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಿದ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಈಗಾಗಲೇ ಇದ್ದಾರೆ. ಈಗ ಜಿಲ್ಲೆಯಲ್ಲಿ ಮಾಡಿದಾಗ ಒಂದು ಏನು ಪ್ರತಿಭಟನೆ ಮಾಡಿದ್ರಲ್ಲ, ಬೀಗವನ್ನು ಜಡಿಯಕ್ಕೆ ಹೋದಂತ ರೈತರನ್ನು ವಶಕ್ಕೆ ಪಡಿಸಿಕೊಂಡಿದ್ದಾರೆ ಪೊಲೀಸರು ದಿವ್ಯಾ.
ರೈಟ್, thank you Balappa ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.